ಸುರಪುರ ಹಿರಿಯ ಹೋರಾಟಗಾರ ಮಾನಪ್ಪ ಕಟ್ಟಿಮನಿಯವರ ಮೇಲೆ ಸ್ಥಳೀಯ ಶಾಸಕರು ಮತ್ತು ಸಹಚರರಿಂದ ಹಲ್ಲೆ. ಇಂದು ಸಂವಿಧಾನ ಅಂಗವಾಗಿ ಸುರಪುರ ಮತಕ್ಷೇತ್ರದ ಶಾಸಕರಾದ ವೇಣುಗೋಪಾಲ್ ರಾವ್ರವರ ಆಗಮಿಸಿದಾಗ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಸುರಪುರ ಸರ್ವೆ ನಂಬರ್ 7/1ರಲ್ಲಿ 43 ವರ್ಷಗಳಿಂದ ಕಬ್ಜದಲ್ಲಿರುವ ಬಾಬಾ ಸಾಹೇಬರ ವೃತ್ತದಲ್ಲಿ ನಿರಂತರ ಹೋರಾಟ ಹಮ್ಮಿಕೊಂಡಿತ್ತು. ಇಂದಿಗೂ 100 ದಿನಗಳು ಕಳೆದರೂ ನಮಗೂ ನ್ಯಾಯ ಸಿಗುತ್ತಿಲ್ಲ. ನ್ಯಾಯ ಒದಗಿಸಿ ಭೂ ಮಂಜೂರು ಮಾಡಿ ಎಂದು ಆಗ್ರಹಿಸಿದಾಗ ಕೋಪಿತಗೊಂಡ ಶಾಸಕ ವೇಣುಗೋಪಾಲ್ ರವರು ತಮ್ಮ ಪಟಾಲನ ಶಿಷ್ಯಂದಿರು ದಲಿತ ಹಿರಿಯ ಹೋರಾಟಗಾರನಾದ ಮಾನಪ್ಪ ಕಟ್ಟಿಮನಿಯವರ ಮೇಲೆ ಹಿರಿಯರು ಎನ್ನದೆ ಲೆಕ್ಕಿಸದೆ ಪೊಲೀಸ್ ಅಧಿಕಾರಿಗಳ ಎದುರಲ್ಲೇ ಮಾನಪ್ಪ ಕಟ್ಟಿಮನಿಯವರ ಕೊರಳುಪಟ್ಟಿ ಹಿಡಿದು ಎಳೆದು ಜಗ್ಗಾಟ ಮಾಡಿ ಹಲ್ಲೆಗೈಸಿದ್ದು, ಗುಂಡಾ ಪ್ರವೃತ್ತಿ ತೋರಿದ ಶಾಸಕ ಹಿಂಬಾಲಕ ನಡೆಯನ್ನು ಖಂಡಿಸುತ್ತಾ ಹಲ್ಲೆ ಮಾಡಲು ಮುಂದಾದ ಶಾಸಕರ ಹಿಂಬಾಲಕರನ್ನು ತಕ್ಷಣ ಬಂಧಿಸಿ ಕಾನೂನಿನ ಪ್ರಕಾರ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ವೇಣುಗೋಪಾಲ್ ಅವರು ಸುರಪುರ ಮತಕ್ಷೇತ್ರದಲ್ಲಿ ಪ್ರಮುಖ ಮತದಾರರು ಮತ್ತು ಮತ ನೀಡಿದವರು ಇದೇ ಸಮುದಾಯವೆನ್ನುವುದು ತಮ್ಮ ಗಮನಕ್ಕೆ ಇರಲಿ, ಮುಂದೆ ಪರಿಣಾಮ ಬೀರುತ್ತಿದೆ ಎಂದು ಎಚ್ಚರಿಸಿದರು.